ಇವತ್ತು ನಾವು ಮೊಟ್ಟ ಮೊದಲಿಗೆ ಸಂವಿಧಾನ ದಿನಾಚರಣೆಯನ್ನು ಆಮ್ ಆದ್ಮಿ ಪಕ್ಷದ ವತಿಯಿಂದ ಕೋಲಾರ ಜಿಲ್ಲಾ ಘಟಕದಿಂದ ಆಚರಣೆ ಮಾಡಿದ್ದೀವಿ. ಅದ್ರ ಜೊತೆಗೆ ನಮ್ಮ ಪಕ್ಷ ಸ್ಥಾಪನೆಯಾಗಿ 13 ವರ್ಷನ ಪೂರೈಸಿದೆ. ಈ ಸಂಬಂಧ ನಾನು ಜನರಿಗೆ ಹೇಳೋಕ್ಕೆ ಇಷ್ಟಪಡ್ತೀನಿ, ಜನರಿಂದ, ಜನರಿಗಾಗಿ, ಜನರಿಗೋಸ್ಕರ ಎಂಬ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಅಳವಡಿಸ್ಕೊಂಡಿರುವಂಥ ವಿಶ್ವದಲ್ಲೇ ಅತಿ ದೊಡ್ಡ ದೇಶ ಆಗಿರುವಂಥ ಭಾರತ ದೇಶದಲ್ಲಿ ಏನಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಹೇಳೋಕ್ಕೆ ನಾನು ಇವತ್ತು ಇಷ್ಟಪಡ್ತಾ ಇದ್ದೀನಿ. ಕುಟುಂಬ ರಾಜಕಾರಣ, ಭ್ರಷ್ಟಾಚಾರ, ಈ ವ್ಯವಸ್ಥೆಯಲ್ಲಿ ಬಡವನಿಗೆ ಅಧಿಕಾರ ಸಿಗ್ತಾ ಇಲ್ಲ, ಸಾಮಾನ್ಯ ಪ್ರಜೆಗೆ ಅಧಿಕಾರ ಸಿಗ್ತಾ ಇಲ್ಲ, ಮರೀಚಿಕೆ ಆಗ್ತಾ ಇದೆ. ಇವತ್ತು ಈ ರೀತಿ ಇದೆ ಅಂತಂದರೆ ನಮ್ಮ ಮುಂದಿನ ಪೀಳಿಗೆ ಏನಾಗ್ಬೋದು?
ರವಿ ಎಂಟರ್ಪ್ರೈಸಸ್ನಲ್ಲಿ ನಿಮಗೆ ಬೇಕಾದ ಎಲೆಕ್ಟ್ರಾನಿಕ್ಸ್ನ 20ಕ್ಕೂ ಹೆಚ್ಚು ಬ್ರ್ಯಾಂಡ್ ಕಂಪನಿಗಳ TV, fridge, washing machine, home theatre, sofa set, dining table, mattress, beds, ಎಲ್ಲ ರೀತಿಯ ಫರ್ನಿಚರ್ಗಳು ಕಡಿಮೆ ಬೆಲೆಗೆ ದೊರೆಯುತ್ತದೆ. ಇಂದೇ ಭೇಟಿ ನೀಡಿ ಕೋಲಾರದ ಸಂಗೊಂಡಳ್ಳಿ ಬಳಿ ಇರುವ ರವಿ ಎಂಟರ್ಪ್ರೈಸಸ್ ಮತ್ತು ಬ್ರಾಹ್ಮಣರ ಬೀದಿ, ದೊಡ್ಡಪೇಟೆ, ಕೋಲಾರ.
ಒಂದು ರಾಜಕಾರಣ ಅಂತ ಮಾಡಬೇಕು ಅಂತ ಅಂದರೆ ಬರೀ ಶ್ರೀಮಂತರಿಗೆ, ದುಡ್ಡಿದ್ದವ್ರಿಗೆ, ಕುಟುಂಬ ರಾಜಕಾರಣ ಇರುವಂಥವ್ರಿಗೆ, ರಾಜಕೀಯ ಹಿನ್ನೆಲೆ ಇರುವಂಥವ್ರಿಗೆ ಆದರೆ ನಾವೆಲ್ಲ ಏನು ಅವ್ರಿಗೆ ಸೇವಕರ? ಸಾಮಾನ್ಯ ಜನ ಸೇವಕರ? ಸಾಮಾನ್ಯ ಜನರಿಗೆ ಅಧಿಕಾರ ಸಿಗುವಂಥ ಅವಕಾಶಗಳೇನಾದರೂ ಯಾರಿಗಾದರೂ ಕಾಣ್ತಾ ಇದೆಯಾ? ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು ರಚಿಸಿರುವಂಥ ಸಂವಿಧಾನ ತಿರ್ಚಿ ತಿರ್ಚಿ ಮುರ್ಚಿ ಕೊನೆಗೆ ಯಾರಿಗೂ ಏನೂ ಸಿಗದೇ ಇರೋ ಥರ ಉಳ್ಳವರಿಗೆ ಮತ್ತು ಬಲಾಢ್ಯರಿಗೆ, ಭ್ರಷ್ಟಾಚಾರ ಮಾಡುವಂಥವ್ರನ್ನೇ ನಾವು ಆರಿಸ್ತಾ ಕುಳಿತುಕೊಂಡ್ರೆ ಜನಸಾಮಾನ್ಯನಿಗೆ ಅಧಿಕಾರ ಸಿಗೋದು ಯಾವಾಗ? ಇದಕ್ಕೆ ಏನಾದರೂ ಒಂದು ಪರ್ಯಾಯವಾಗಿ ಇವತ್ತಿನ ಯುವಕರು ರಾಜಕಾರಣ ಅಂತ ಆರಿಸ್ಕೊಳ್ಳೋದಾದರೆ ಕಳೆದ 13 ವರ್ಷಗಳಿಂದ ಉತ್ತಮ ಸಾಧನೆ ಮಾಡಿರುವಂಥ ಆಮ್ ಆದ್ಮಿ ಪಕ್ಷಕ್ಕೆ ತಾವೆಲ್ಲರೂ ಬಂದು ಕೈ ಜೋಡಿಸಿ ತಾವು ಅಧಿಕಾರ ಪಡ್ಕೊಳ್ಳೋದಕ್ಕೆ, ತಮ್ಮ ಹಕ್ಕನ್ನು ಸ್ಥಾಪಿಸೋದಕ್ಕೆ ಕೈ ಜೋಡಿಸ್ಬೇಕು. ಹಾಗೆ ಈ ಸಂಬಂಧ ಬರುವಂಥ ಚುನಾವಣೆಗಳಲ್ಲಿ ಸಿದ್ಧರಾಗಿ ಬಂದು ಅಧಿಕಾರಕ್ಕೆ ಹಕ್ಕನ್ನು ಚಲಾಯಿಸಬೇಕು, ಅಧಿಕಾರ ಪಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಬೇಕು ಅಂತ ಹೇಳಿ ನಾವು ಇವತ್ತು ಈ ಉದ್ದೇಶ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ವಿ.